ಹಲೋ ಮೇಡಮ್ ನಮಸ್ತೆ.
ಹಲೋ ಹೇಳಿ ಹೇಳಿ
ಮೇಡಮ್, ಶೋಭಾ ಮೇಡಮ್ ಅವರಲ್ವಾ?
ಹೇಳಿ.
ಮೇಡಮ್, ನಾನು ಯಶವಂತಪುರ ಕ್ಷೇತ್ರದಿಂದ, ನನ್ನ ಹೆಸರು ನಾಗೇಶ್ ಅಂತ ಮೇಡಮ್.
ಹಾಂ
ಮೇಡಮ್, ಅದೇ ತುಂಬ ಪ್ರಾಬ್ಲಮ್ಸ್ ಇತ್ತು ಮೇಡಮ್, ನೀವು ಎಲ್ಲಿ ಸಿಗ್ತೀರಾ ಅಂತ ಒಂದು ನೋಡ ನೋಡೋಣ ಅಂತ ನಿಮ್ಮನ್ನು ಮಾತಾಡ.
ಏನು ವಿಷಯ ಹೇಳಿ.
ಅದೇ ಮೇಡಮ್, ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ನೀವು ಎಲೆಕ್ಷನ್ ಆದಮೇಲೆ ಈ ಕಡೆ ಬರಲೇ ಇಲ್ವಲ್ಲ ಮೇಡಮ್, ಒಂದು ಮಾತು ನಿಮಗೆ ಒಂದು ಮಾತು ಕೇಳೋಣ.
ಯಾವ ಊರಿಗೆ?
ಮೇಡಮ್, ಯಶವಂತಪುರ ಕ್ಷೇತ್ರ ಮೇಡಮ್ ನಮ್ಮದು.
ಯಾವ ಊರಿಗೆ ಅಂತ ಕೇಳಿದೆ, ಬರಲಿಲ್ಲ ಅಂದರೆ.
ಅದೇ ಪೀಣ್ಯ ದಾಸರಳ್ಳಿ ಹತ್ರ ಇದು ಎಂಟನೇ ಮೈಲಿ ಅಂತ ಇದೆಯಲ್ಲ ಮೇಡಮ್, ಪಾರ್ಲೇಜಿ ಬ್ಯಾಕ್ ಸೈಡು ಚನ್ನನಾಯಕನ ಪಾಳ್ಯ ಅಂತಿದೆ ಅಲ್ಲಿ ಮೇಡಮ್.
ಹಾಂ ಓಕೆ, ಮಾತಾಡಿ ಅಲ್ಲಿ ಎಮ್ ಎಲ್ ಎ ಹತ್ರ ಹೇಳಿ, ನಾನು ಬರ್ತೀನಿ.
ಯಾಕೆಂದರೆ
ಮಾತಾಡಿ.
ಮೇಡಮ್, ಅದೇನೆ ಅವ್ರಿಗೂ ಹೇಳಿದೆ ನಾನು, ಏನು ರೋಡ್ ಹಾಕಿ ಒಂದು ವರ್ಷ ಆಯಿತು ಮೇಡಮ್, ಏನು ಎಲ್ಲ ಕಿತ್ತೋಗ್ಬಿಟ್ಟಿದ್ದಾವೆ ಎಲ್ಲ.
ಆಯ್ತು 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 ಹಾಂ
ಮೊನ್ನೆ ತಾನೇ ನಮ್ಮ ಹುಡುಗ ರೋಡಲ್ಲಿ ಇದು ಮಾಡಿಕೊಂಡು ಬಿದ್ಬಿಟ್ಟ, ಅವನು ಕಾಲೆಲ್ಲ ಏಟಾಗಿದೆ. ಆಮೇಲೆ ಸುಮಾರು ಸಮಸ್ಯೆ ಇದೆ, ಕುಡಿಯೋ ನೀರು ಅದು ಇದು ಬೇಸಿಕ್ ಸಮಸ್ಯೆನೇ ತುಂಬ ಪ್ರಾಬ್ಲಮ್ ಇದೆ ಮೇಡಮ್.
ಓಕೆ ಆಯಿತು. ಓಕೆ, ನನ್ನ ಆಫೀಸಿಗೆ ಹೋಗಿರಿ, ದಯಮಾಡಿ ಆಫೀಸಿಗೆ ಬನ್ನಿ, ಆಫೀಸಿಗೆ ಬನ್ನಿ.
ಎಲ್ಲಿ ಮೇಡಮ್ ಆಫೀಸು?
ನಿಮಗೆ ಇನ್ನೂ ನನ್ನ ಆಫೀಸ್ ಗೊತ್ತಿಲ್ಲ ಅಂದರೆ ಮತ್ತೆ?
ಮೇಡಮ್, ಈಗ ನಾವು ವೋಟ್ ಹಾಕಿದ್ಮೇಲೆ ನೀವು ನಮ್ಮ ಹತ್ರಕ್ಕೆ ಬಂದು ನಮ್ಮ ಪ ಸಮಸ್ಯೆನ ಕೇಳಿ ನೀವು ಕೆಲಸ ಮಾಡ್ತೀರಾ?
ಮಲ್ಲೇಶ್ವರಂಗೆ ಬನ್ನಿ, ಸುವರ್ಣ ಭವನಕ್ಕೆ.
ಓ, ನಿಮ್ಮದು ಪ.